ಅತಿ ಹೆಚ್ಚಾಗಿ ಮುಳಬಾಗಿಲು ತಾಲೂಕಿನ ಆವಣಿ ಹೋಬಳಿಯಲ್ಲಿ ಪಿ ನಂಬರ್ ದುರಸ್ತಿ ಮೇಲೆ ಆದ್ಯತೆ ನೀಡಿದ್ದಾರೆ. ನಿಜವಾಗಿ ಇವತ್ತು ದಾಳಿ ಮಾಡಬೇಕಾಗಿರೋದು ಜನಪ್ರತಿನಿಧಿಗಳ ಮನೆ ಮೇಲೆ ಮತ್ತು ಹತ್ತಾರು ವರ್ಷಗಳಿಂದ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದ ರೈತರ ಪಿ ನಂಬರ್ ಅನ್ನು ದುರಸ್ತಿ ಮಾಡಲು ಮಾನ್ಯ ಕಂದಾಯ ಮಂತ್ರಿಗಳಾದ ಶ್ರೀ ಕೃಷ್ಣ ಬೈರೇಗೌಡರು ಏನು ಆದೇಶ ಮಾಡಿದ್ರು. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲಾ ತಾಲೂಕಿನಾದ್ಯಂತ ಮೊದಲು ಅಂದ್ರೆ ಸಾಗುವಳಿ ಯಾರು ಕೊಟ್ಟಿದ್ದಾರೆ ಆ ಮೊದಲು ರೈತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಪಿ ನಂಬರ್ ಅನ್ನು ದುರಸ್ತಿ ಮಾಡು ಅಂತೇಳಿ ಅವರು ಆದೇಶವನ್ನು ಸಹ ನೀಡಿರ್ತಾರೆ. ಆದ್ರೆ ಕೋಲಾರ ಜಿಲ್ಲೆ ಅಂತ 6 ತಾಲೂಕು ಕಚೇರಿಗಳಲ್ಲಿ ತಹಸೀಲ್ದಾರರು ಮತ್ತೆ ಸರ್ವೆ ಇಲಾಖೆ ಹಗ್ಗ ಜಗ್ಗಾಟದಲ್ಲಿ ಬಡವರ ಪಿ ನಂಬರ್ ಯಾವುದು ದುರಸ್ತಿ ಆಗ್ತಾ ಇಲ್ಲ. ಬೇಕಾದ್ರೆ ನಾನು ರಿಯಾಲಿಟಿ ಚೆಕ್ ಮಾಡಿ ಮಾಧ್ಯಮದ ಮತ್ತು ಪತ್ರಿಕಾ ಮಾಧ್ಯಮದವರು, ಯಾಕಂದ್ರೆ ಇವತ್ತು ಗಡಿಭಾಗ ನಂಗ್ಲಿ ಇರ್ಬೋದು, ಈ ಕಡೆ ಹೆಬ್ಬಣಿ ಇರ್ಬೋದು, ಮತ್ತೆ ಯಾವ ಈ ದುಗ್ಗಸಂದ್ರ ಹೋಬಳಿ ಇರ್ಬೋದು, ಅತಿ ಹೆಚ್ಚಾಗಿ ಮುಳಬಾಗಿಲು ತಾಲೂಕಿನ ಆವಣಿ ಹೋಬಳಿಯಲ್ಲಿ ಪಿ ನಂಬರ್ ದುರಸ್ತಿ ಮೇಲೆ ಆದ್ಯತೆ ನೀಡಿದ್ದಾರೆ. ಅದರ ಹಿನ್ನೆಲೆ ಏನು? ನಾವು ಅದಕ್ಕೆ ಸಂಶಯ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದ್ರೆ ಆವಣಿ ಹೋಬಳಿಯಲ್ಲಿ 300ರಿಂದ 400 ಪಿ ನಂಬರ್ ದುರಸ್ತಿ ಮಾಡಿದ, ಅದು ರೈತರದಲ್ಲ, ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿಗಳದ್ದು ಮಾತ್ರ ಅವರು ಏನೋ ಪಿ ನಂಬರ್ ದುರಸ್ತಿ ಮಾಡ್ತಾ ಇದ್ದಾರೆ. ಆ ಪಿ ನಂಬರ್ ದುರಸ್ತಿಯಲ್ಲೇನೋ ಕೆಲವು 15 ವರ್ಷ ಪರಾಭವ ಆಗಿಲ್ಲ ಅಂತವು ಕೂಡ ಪಿ ನಂಬರ್ ದುರಸ್ತಿ ಆಗ್ತಾ ಇದೆ. ಆದ್ರೆ ನಿಜವಾದ ರೈತರು ಅವರ ಪೂರ್ವಜರ ಕಾಲದಿಂದ ಹತ್ತತ್ರ 50 ವರ್ಷ 60 ವರ್ಷ ಮಂಜೂರಾಗಿರುವಂತ ಪಿ ನಂಬರ್ ದುರಸ್ತಿ ಮಾಡ್ತಾ ಇಲ್ಲ, ಜಾಗೃತಿನೇ ಇಲ್ಲ. ಇವತ್ತು ಗಡಿಭಾಗಗಳಲ್ಲಿ ಕೇಳಿ, ಏನಪ್ಪಾ ಪಿ ನಂಬರ್ ದುರಸ್ತಿ ಸರ್ ಸ್ವಾಮಿ ಮಾಹಿತಿನೇ ಇಲ್ಲ ಸ್ವಾಮಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಇವತ್ತು ಪಿ ನಂಬರ್ ಎಂಬುದು ಅಧಿಕಾರಿಗಳಿಗೆ ಚಿನ್ನದ ಮೊಟ್ಟೆ ಇಡುವ ಒಂದು ದಂಧೆಯಾಗಿದೆ. ಅದನ್ನ ನಾವು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗೆ ಇನ್ನೊಂದು ಉತ್ತರ ಕೊಡ್ತಾರೆ. ಅದ್ರ ಬಗ್ಗೆ ನಾವು ಟೀಕೆ ಮಾಡಲ್ಲ, ಅದ್ರ ಬಗ್ಗೆ ನಾವು ಚಿಂತನೆ ಮಾಡಲ್ಲ, ಅದ್ರ ಬಗ್ಗೆ ಎದುರೋದು ಇಲ್ಲ. ನಾವು ಕೇಳ್ತಾ ಇರೋದು ಏನ್ ಗೊತ್ತಾ, ಪಿ ನಂಬರ್ ದುರಸ್ತಿ ಎಂಬುದು ಕೋಲಾರ ಜಿಲ್ಲಾದ್ಯಂತ ಬಡವರ ಪಾಲಿಗೆ ಮುಳ್ಳಿನ ಹಾದಿಯಾಗಿ, ಶ್ರೀಮಂತರ ಪಾಲಿಗೆ ಚಿನ್ನದ ಮೊಟ್ಟೆ ಇಲ್ಲುವಂತ ಇದನ್ನು ದಂಧೆಯಾಗಿ ಮಾರ್ಪಟ್ಟಿರೋದ್ರಿಂದ ಈ ಕೂಡಲೇ ಮಾನ್ಯ ಲೋಕಾಯುಕ್ತ ಸಾಹೇಬರು ಆ ಬೇರೆ ಕಡೆ ಎಲ್ಲ ಹೋಗಿ ಏನೋ ದಾಳಿ ಮಾಡ್ತಾ ಇದ್ದಾರೆ. ನಿಜವಾಗಿ ಇವತ್ತು ದಾಳಿ ಮಾಡ್ಬೇಕಾಗಿರೋದು ಜನಪ್ರತಿನಿಧಿಗಳ ಮನೆ ಮೇಲೆ ಮತ್ತು ಅಧಿಕಾರಿಗಳ ಪಿ ನಂಬರ್ ದುರಸ್ತಿಯಲ್ಲಿ ಏನ್ ಅಕ್ರಮ ನಡೀತಾ ಇದೆ ಅದರ ಮೇಲೆ ದಾಳಿ ಮಾಡಬೇಕು. ರೈತರಿಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ಇವತ್ತು ಪಿ ನಂಬರ್ ಇರೋದಕ್ಕೋಸ್ಕರ ಅವ್ರು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಇಲ್ಲ ಮಕ್ಕಳ ಮದುವೆಗಿರ್ಬೋದು, ಯಾವುದಕ್ಕೂ ಅಷ್ಟೇ. ಕೆಲವು ಕಡೆ ಹೋಗಿ ಕೇಳಿದ್ರೆ, ಏ ಇದು ಅರಣ್ಯ ಇಲಾಖೆ ಬರ್ತಾ ಇದೆಪ್ಪ, ಪಿ ನಂಬರ್ ದುರಸ್ತಿ ಮಾಡಲ್ಲ ಅಂದ್ರೆ, ಅದೇ ಭೂಮಿ ಅದೇ ಸರ್ವೆ ನಂಬರು, ಆದ್ರೆ ಬಲಾಢ್ಯರು ಮಾತ್ರ ಪಿ ನಂಬರ್ ದುರಸ್ತಿ ಮಾಡಿದ್ರು. ಇದು ಯಾವ ನ್ಯಾಯ? ಅದನ್ನು ಕೇಳಕ್ ಹೋದ್ರೆ ಅಯ್ಯೋ ನಾವು ಕೆಲಸ ಮಾಡಕ್ ಆಗಲ್ಲ ಕೋಲಾರ ಜಿಲ್ಲೆಯಲ್ಲಿ ಅಂತೇಳಿ ಒಂಥರ ಇದು ಮಾಡ್ತಾರೆ. ನಾವು ಕೇಳ್ತಾ ಇರೋದಂತೆ, ಕೋಲಾರ ಜಿಲ್ಲಾದ್ಯಂತ ಪಿ ನಂಬರ್ ದುರಸ್ತಿಯಲ್ಲಿ ನಡೀತಿರುವ ಅಕ್ರಮ ಮತ್ತು ಭ್ರಷ್ಟಾಚಾರವನ್ನು ತನಿಖೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕಂತೇಳಿ 6 ತಾಲೂಕು ದಂಡಾಧಿಕಾರಿಗಳ ತಾಲೂಕು ಕಚೇರಿಗಳ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳ ಕಚೇರಿ ಮುಂದೆ ಮೊದಲ ಬಾರಿಗೆ ನಾವು ಮುಳಬಾಗಿಲು ಗಡಿ ಅಂದ್ರೆ ನಾವು ಮೂಡಲಬಾಗಿಲು ಮುಳಬಾಗಿಲಿನಿಂದ ದಿನಾಂಕ 16/6/2025 ಸೋಮವಾರ ಬೆಳಗ್ಗೆ 11 ಗಂಟೆಗೆ ಜಾನುವಾರುಗಳ ಸಮೇತ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ಪಿ ನಂಬರ್ ದುರಸ್ತಿಯಲ್ಲಿ ನಡೀತಿರುವ ಅಕ್ರಮ ನಿಲ್ಲಲಿ, ರೈತರ ಪಿ ನಂಬರ್ ದುರಸ್ತಿಯಾಗಲಿ ಎಂಬ ನ್ಯಾಯಕ್ಕಾಗಿ ಹೋರಾಟವನ್ನು ನಂಬಿಕೊಂಡಿದ್ದು, ಈ ಹೋರಾಟಕ್ಕೆ ನೊಂದ ರೈತರು ಎಲ್ಲರೂ ಭಾಗವಹಿಸಿ ಮೊದಲಿನಿಂದ ಮುಳಬಾಗಿಲಿಂದ ಪ್ರಾರಂಭ ಮಾಡಿ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ತಾಲೂಕು ಕಚೇರಿಗಳ ಮೇಲೆ ಹಂತ ಹಂತವಾಗಿ ಹೋರಾಟ ಮಾಡಿ, ಇಲ್ಲೂ ನಮಗೆ ನ್ಯಾಯ ಸಿಗಿಲ್ಲ ಅಂದ್ರೆ ಕಡೆಯದಾಗಿ ಕಂದಾಯ ಮಂತ್ರಿಗಳ ಮನೆ ಮುಂದೆ ಅಹೋರಾತ್ರಿ ಹೋರಾಟ ಮಾಡುವ ಮುಖಾಂತರ ಪಿ ನಂಬರ್ ದುರಸ್ತಿಯಲ್ಲಾಗುತ್ತಿರುವ ಹಗರಣವನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ.